ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹಲೋ, ಹೇಳಿ.
ಸರ್, ಇದೊಂದು ಮಹೇಂದ್ರ ಬೊಲೆರೋ ಮ್ಯಾಕ್ಸಿ ಟ್ರಕ್ ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹೌದ್ರಿ.
ಎಷ್ಟು ಮಾಡಲು ಗಾಡಿ?
ಎರಡು ಸಾವಿರದ ಹದಿನಾಲ್ಕು.
ಹದಿನಾಲ್ಕು ಮಾಡಲ್ ಇದು?
ಹ್ಞೂ ರೀ.
ಓನರ್ ಎಷ್ಟಾಗಿದೆ?
ಓನರ್ ಸೆಕೆಂಡ್ ಓನರ್ ಆಗಿ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ರನ್ನಿಂಗ್ ಎಷ್ಟಾಗಿದೆ ಅಣ್ಣ ಗಾಡಿ ಇದು?
ರೀಡಿಂಗು ಒಂದು ಲಕ್ಷ ಎಂಬತ್ತು ಸಾವಿರ ಇದೆ.
ಒಂದು ಲಕ್ಷ ಎಂಬತ್ತು ಸಾವಿರ ಇದೆಯಾ?
ಹ್ಞೂ.
ಇಂಜಿನ್ ಎಲ್ಲ ಚೆನ್ನಾಗಿದೆ ಇಂಜಿನ್?
ಎಲ್ಲ ಇಂಜಿನ್ ಗೇರ್ ಬಾಕ್ಸ್ ಓಕೆ, ಚೆನ್ನಾಗಿದೆ.
ಇಂಜಿನ್ ಕೆಲಸಕ್ಕೆ ಏನು ಬಂದಿರಲ್ಲ ಗಾಡಿ?
ಏನ್ರಿ?
ಇಂಜಿನ್ ಕೆಲಸಕ್ಕೆ ಏನು ಬಂದಿರಲ್ಲ ಗಾಡಿ?
ಇಲ್ಲ ಇಲ್ಲ, ಏನು ಬಂದಿಲ್ಲ, ಏನಿಲ್ಲ.
ಒಂದು ಲಕ್ಷ ಎಂಬತ್ತು ಸಾವಿರ ಇದೆಯಾ?
ಹಾಂ.
ಟೈರ್ಗಳು?
ಟೈರ್ ಚೆನ್ನಾಗಿದೆ ನಾಲ್ಕು.
ನಾಲ್ಕು ಚೆನ್ನಾಗಿದಾವ?
ಹ್ಞೂ.
ಮ್ಯಾಕ್ಸಿ ಟ್ರಕ್ ಅಲ್ಲ ಇದು, ಚಿಕ್ಕ ಗಾಡಿ?
ಹಾಂ, ಮ್ಯಾಕ್ಸಿ ಟ್ರಕ್, ಚಿಕ್ಕ ಗಾಡಿದು.
ಇದು ಒಳಗಡೆ ಏನಾದ್ರು ಹಾಕ್ಸಿದ್ರೆ ಎಕ್ಸ್ಟ್ರಾ ಫಿಟೆಡ್ ಗಾಡಿಗೆ?
ಹ್ಞೂ, ಟೇಪ್ ಇದೆ.
ಹ್ಞೂ.
ಆಯ್ತು, ಏನು ಮತ್ತೇನಿಲ್ಲ.
ಟೇಪ್ ಒಂದು ಮ್ಯೂಸಿಕ್ ಪ್ಲೇಯರ್ ಹಾಕ್ಸಿದ್ದಾರೆ.
ಹಾಂ, ಮ್ಯೂಸಿಕ್ ಪ್ಲೇಯರ್.
ಎಷ್ಟು ಬರ್ತದೆ ಮೈಲೇಜ್ ಗಾಡಿ ಇದು?
ಬರುತ್ತೆ ಒಂದು ಹದಿನಾಲ್ಕು ಹದಿನೈದು.
ಹದಿನಾಲ್ಕರಿಂದ ಹದಿನೈದು ಬರ್ತದೆ.
ಹಾಂ.
ಇದು ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿಲ್ಲಲ್ಲ?
ಇಲ್ಲ, ಒರಿಜಿನಲ್ ಪೇಂಟಲ್ಲಿ ಇದೆ.
ಲೋನ್ ಏನಾರು ಐತನ ಗಾಡಿ ಮೇಲೆ ಲೋನು?
ಇಲ್ಲ, ಲೋನ್ ಏನಿಲ್ಲ ಅದು.
ಎಲ್ಲ ಕ್ಲಿಯರ್ ಆಗಿದೆಯಾ?
ಎಲ್ಲ ಕ್ಲಿಯರ್ ಆಗಿದೆ.
ಎಲ್ಲಿ ಎಲ್ಲಿರುತ್ತೆ ಗಾಡಿ ಲೊಕೇಶನ್ ಇದು?
Location Muddebihal, Nalatwad proper.
Muddebihal.
Bijapur district.
ಮುದ್ದೇಬಿಹಾಳಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ ಅಂದರೆ?
Twenty kilometre Nalatwad.
ನಲವತ್ತೇಳು ಅಂತನಾ?
ಹಾಂ.
ಜಿಲ್ಲೆ ಯಾವುದು ನಿಮ್ಮದು?
ಬಿಜಾಪುರ.
ಬಿಜಾಪುರ ಜಿಲ್ಲೆ.
ಹ್ಮ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ನಾಲ್ಕು ಲಕ್ಷ ಹೇಳ್ತಾ ಇದ್ವಿ, ಒಂದು ಮೂರು ಎಪ್ಪತ್ತೆಂಬತ್ತು ಬಂದ್ರೆ ಬಿಟ್ಬಿಡ್ತೀವಿ ಫೈನಲ್.
ಮೂರು ಎಪ್ಪತ್ತು, ಮೂರು ಎಂಬತ್ತು ಕೊಡ್ತೀರಾ ಫೈನಲು?
ಹ್ಮ್.
ಮಾಡಲ್ ಎಷ್ಟಿದೆ? ಮೂರು ಎರಡು ಸಾವಿರದ?
ಹದಿನಾಲ್ಕು ಹದಿನಾಲ್ಕು ಎರಡು ಸಾವಿರದ ಹದಿನಾಲ್ಕು.
ಓನರ್?
ಓನರ್ ಸೆಕೆಂಡ್ ಆಗಿದ್ದಾರೆ.
ಓನರ್ ಸೆಕೆಂಡ್ ಓನರ್ ಐತೆ.
ಹ್ಮ್.
ಮೂರು ಲಕ್ಷದ ಎಪ್ಪತ್ತು ಸಾವಿರ ಫೈನಲ್.
ಫೈನಲ್ ಬಂದ್ರೆ ಕೊಡೋದಿಲ್ಲ ಇಲ್ಲ.
ಮೂರು ಎಪ್ಪತ್ತು ಫೈನಲ್ ಮಾಡ್ಕೊಡ್ತೀರಾ?
ಹ್ಮ್.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ, ಮಾಡಿ.
ನಮ್ಮ ಚಾನಲ್ ಕಡೆಯಿಂದ ಬಂದರೆ ನೀವು ಏನಾದರೂ ಅಷ್ಟಕ್ಕೆ ಮಾಡ್ಕೊಳ್ಳಿ.
ಸರಿ ಸರಿ ತೋರಿ.
Thank you.
Okay.